ನಮಸ್ತೆ ಎಲ್ಲರಿಗೂ, ಎಲ್ಲ ಹೇಗಿದ್ದೀರಾ? ನಾನು ದೇವಕಿ. ದೈವಾರಾಧನೆ ನಮ್ಮ ತುಳುನಾಡಿನ ಆರಾಧನೆಯಲ್ಲಿ ಪ್ರಮುಖವಾದದ್ದು. ಕಲ್ಲುರ್ಟಿ, ಕಲ್ಕುಡ, ಗುಳಿಗ, ಪಂಜುರ್ಲಿ, ಕೊಡಮಂತಾಯ, ಜುಮಾದಿ ಬಂಟ ಹೀಗೆ ಐನೂರಕ್ಕೂ ಹೆಚ್ಚು ಹೆಸರುಳ್ಳ ದೈವಗಳ ಆರಾಧನೆ ನಡೆಯುವಂತಹ ಪುಣ್ಯಭೂಮಿ ನಮ್ಮ ತುಳುನಾಡು. ಅವರವರ ಕುಟುಂಬದ ತರವಾಡು ಮನೆಯಲ್ಲಿ ವರ್ಷಕ್ಕೊಂದ್ಸಲ ನಡೆಯುವಂತಹ ಕೋಲ ಆಗಿರ್ಬೋದು, ನೇಮೋತ್ಸವ ಆಗಿರ್ಬೋದು, ತಂಬಿಲಾಗಿರ್ಬೋದು, ಅದು ಒಂದು ಸಾಂಪ್ರದಾಯಿಕ ರೀತಿಯಲ್ಲಿ ಪ್ರತಿ ವರ್ಷವೂ ನಡ್ಕೊಂಡು ಹೋಗ್ತಾ ಇರ್ತದೆ. ಅದನ್ನೊಂದು ಸಂಪ್ರದಾಯಬದ್ಧವಾಗಿಯೇ ನಡೆಸ್ತಾರೆ. ಹಾಗೆ ತುಂಬ ಕಾರ್ಣಿಕದ ದೈವ ಕೊರಗಜ್ಜ. ಭಕ್ತಿಯಿಂದ ಕೊರಗಜ್ಜನಿಗೆ ಶರಣಾಗದವರೇ ಇಲ್ಲ. ದೂರ ದೂರದ ಊರಿಂದ ದೊಡ್ಡ ದೊಡ್ಡ ಮಹಾನ್ ವ್ಯಕ್ತಿಗಳಾಗಲಿ, ಸರ್ವೇ ಸಾಮಾನ್ಯ ವ್ಯಕ್ತಿಗಳಾಗಲಿ ಬಂದು ಕೊರಗಜ್ಜನಿಗೆ ಭಕ್ತಿಯಿಂದ ನಮಿಸಿ ಕೊರಗಜ್ಜನ ಕರಿಗಂಧ ಪ್ರಸಾದವನ್ನು ತಗೊಂಡು ಮನೆಗೆ ಹೋಗ್ತಾರೆ. ಕಳೆದೆರಡು ವರ್ಷಗಳ ಹಿಂದೆ ಮೈಸೂರಿನಲ್ಲಿ ತಮಗೆಲ್ಲ ಗೊತ್ತಿರಬಹುದು, ಕೊರಗಜ್ಜನ ದೇವಸ್ಥಾನ ಅಂತ ಶುರುವಾಯಿತು. ನಾವುಗಳು ದೇವಸ್ಥಾನಕ್ಕೆ, ದೈವಗಳ ಸ್ಥಾನಕ್ಕೆ ತಾನ, ಕಟ್ಟೆ ಅಂತ ಕರಿತೀವಿ. ಜನಸಾಗರ ತುಂಬಿ ಹರಿತಾ ಇತ್ತು ತುಂಬ ಶುರುವಿನಲ್ಲಿ. ಇದರ ಬಗ್ಗೆ ತುಂಬ ಚರ್ಚೆಗಳು, ವಾದ ವಿವಾದಗಳು ಆಯಿತು. ದಕ್ಷಿಣ ಕನ್ನಡದ ಪ್ರಮುಖ ದೈವಾರಾಧಕರಿಂದ ಆಕ್ಷೇಪಣೆಯೂ ಆಯಿತು, ಎಚ್ಚರಿಕೆಯನ್ನು ಕೊಟ್ಟರು. ಶುರು ಶುರುವಿನಲ್ಲಿ ಜನಸಾಗರನೇ ಹರಿದು ಬರ್ತಾಯಿತ್ತು. ಕೊರಗಜ್ಜ ಅಂದರೆ ಯಾರಿಗೆ ಇಷ್ಟ ಇಲ್ಲ ಹೇಳಿ? ನಮ್ಮ ಕಷ್ಟ ಏನಿದೆಯೋ ಜನಗಳು ಏನು ಗೊತ್ತಾ, ಏನೋ ಒಂದು ಕಡೆ ನಮಗೆ <clears throat> ಸಾಂತ್ವನ ಸಿಗುತ್ತೆ ಅಥವಾ ನೆಮ್ಮದಿ ಸಿಗುತ್ತೆ, ನಮ್ಮ ಕಷ್ಟಕ್ಕೆ ಪರಿಹಾರ ಸಿಗುತ್ತೆ ಅಂತಂದರೆ ಖಂಡಿತ ಎಷ್ಟು ದೂರದಿಂದಾದರೂ ಓಡಿ ಹೋಗ್ತಾರೆ, ಕೈ ಮುಗೀತಾರೆ. ಅಲ್ಲಿ ಏನು ನಡೆಯುತ್ತೋ ಅವರ ಕುಟುಂಬದ ಮಧ್ಯೆನೋ ಅಥವಾ ಏನು ವ್ಯವಹಾರನ ಏನು ಗೊತ್ತಿಲ್ಲ. ತುಂಬ ದೊಡ್ಡ ಮಟ್ಟದ ರಾದ್ಧಾಂತ ಆಗಿ ಈಗ ದೇವಸ್ಥಾನಕ್ಕೆ ಬೀಗ ಹಾಕಲಾಗಿದೆ. ದೈವಾರಾಧನೆಯಲ್ಲಿ ಅದರದ್ದೇ ಆದ ರೀತಿ ರಿವಾಜು ಇದೆ, ಒಂದು ಚೌಕಟ್ಟಿದೆ, ನಿಯಮ ಇದೆ. ನೇಮೋತ್ಸವಕ್ಕಾಗಲಿ, ಅಗಲು ಸೇವೆಗಾಗಲಿ, ತಂಬಿಲಕ್ಕಾಗಲಿ ಎಲ್ಲದಕ್ಕೂ ಒಂದು ಸರಿಯಾದ ಕ್ರಮ ಇದೆ. ಕುತ್ತಾರು ಅಜ್ಜನ ಮೂಲ ಸ್ಥಳ. ಆ ಕಟ್ಟೆ ಒಳಗಡೆ ಹೋಗ್ತಾ ಇದ್ದಾಗಲೇ ಮೈ ಜುಮ್ ಅನ್ನುತ್ತೆ, ನಿಶ್ಶಬ್ದ, ಒಂಥರ ಪ್ರಶಾಂತ ಸ್ವಚ್ಛ ವಾತಾವರಣ. ಅಲ್ಲಿ ಯಾವುದೇ ನಿಂಬೆಹಣ್ಣೆಲ್ಲ ಮಂತ್ರಿಸಿ ಕೊಡೋದು, ತೆಂಗಿನಕಾಯಿ ಒಡೆಯೋದು ಅವೆಲ್ಲ ಏನೂ ಇಲ್ಲ. ಏನು ಭಕ್ತಿಯಿಂದ ವೀಳ್ಯದೆಲೆ, ಅಡಿಕೆ, ಚಕ್ಕುಲಿ, ಹೂವು, ಆಮೇಲೆ ಸಾರಾಯಿ ಅಂತ ನೈವೇದ್ಯಕ್ಕೆ ಅದೆಲ್ಲವನ್ನು ಒಂದು ನಿರ್ದಿಷ್ಟ ರೀತಿಯಲ್ಲಿ ಅಲ್ಲಿ ನಡೆಸ್ಕೊಂಡು ಹೋಗ್ತಾರೆ. ಕುತ್ತಾರಿನಲ್ಲಿ ಸಂಜೆ ಆರು ಮೂವತ್ತರಿಂದ ಬೆಳಿಗ್ಗೆ ಆರು ಮೂವತ್ತರ ತನಕ ಮಹಿಳೆಯರಿಗೆ ಪ್ರವೇಶವಿಲ್ಲ. ಡ್ರೆಸ್ ಕೋಡು ಕಡ್ಡಾಯ ಇದೆ, ಚಿತ್ರೀಕರಣ ಇಲ್ಲ, ಆಮೇಲೆ ಏನು ಫ್ಲ್ಯಾಶ್ ಹಾಕುವಂಗಿಲ್ಲ, ಅಂದರೆ ಲೈಟ್ ಬಿಡುವಂಗಿಲ್ಲ.
ಕೋಲ ನಡೆಯುವಂಥ ಸಂದರ್ಭದಲ್ಲೂ ಸಹ ದೊಂದಿ ಅಂತಂತಾರೆ, ಆ ದೀಪದ ಬೆಳಕಲ್ಲಿ ಕೋಲ ನಡೀತದೆ. ಅದನ್ನು ನಿಶ್ಶಬ್ದವಾಗಿ ನೋಡಿ ಪ್ರಾರ್ಥನೆ ಮಾಡಿ ಕೈ ಮುಗಿದು ಬರುವಂತಹ ಒಂದು ಪದ್ಧತಿ. ಕತ್ತಲಿನಲ್ಲಿ ಪ್ರಯಾಣಿಸುವಂಥ ಅಂದರೆ ಕಟ್ಟೆಯ ಮುಂಭಾಗ ಇರುವಂತಹ ರಸ್ತೆಯಲ್ಲಿ ಓಡಾಡುವ ವಾಹನಗಳ ಹೆಡ್ಲೈಟನ್ನು ಇಳಿಸಿ, ಅಂದರೆ ಡಿಮ್ಮು ಮಾಡಿ ಹೋಗ್ತಾರೆ. ಯಾವುದು ಹೆಡ್ಲೈಟನ್ನು ಸಹ ರೈಸ್ ಮಾಡಿಕೊಂಡು ಹೋಗೋದಿಲ್ಲ. ಇಷ್ಟೊಂದು ಕಾರ್ಣಿಕದ ದೈವಗಳ ಆರಾಧನೆಯನ್ನು ನಾವು ಭಕ್ತಿಯಿಂದ, ಸತ್ಯ, ಧರ್ಮ, ನ್ಯಾಯ, ನಿಷ್ಠೆಯಿಂದ ಮಾಡ್ಕೊಂಬಂದರೆ ಖಂಡಿತ ನಮ್ಮನ್ನು ಕಾಯುತ್ತೆ. ಅದು ಬಿಟ್ಟು ತಮ್ಮ ತಮ್ಮ ಸ್ವಾರ್ಥಕ್ಕೆ ದುಡ್ಡು ಮಾಡುವ ಅಡ್ಡದಾರಿಗೆ ದೈವಗಳ ಹೆಸರನ್ನು ತಂದರೆ ಅನಾಹುತ ಖಂಡಿತ ಆಗ್ತದೆ. ಏನೇ ಆಗಲಿ ಯಾರಿಗೂ ಕೆಟ್ಟದಾಗೋದು ಬೇಡ, ಎಲ್ಲರಿಗೂ ಒಳ್ಳೆಯದಾಗಲಿ. ಕುತ್ತಾರು ಒಂದೇ ಅಲ್ಲ, ದಕ್ಷಿಣ ಕನ್ನಡದಾದ್ಯಂತ ಇರುವಂತಹ ಎಲ್ಲ ಕೊರಗಜ್ಜನ ತಾಣ ಅಥವಾ ಕಟ್ಟೆಯಲ್ಲಿ ಎಲ್ಲೂ ಏನು ಪ್ರಮೋಷನ್ ಥರ ನನಗೆ ಈ ಥರ ಒಳ್ಳೆಯದಾಯಿತು, ಈ ಥರ ಪೂಜೆ ಮಾಡಿ, ಆ ಥರ ಮಾಡಿ, ಈ ಥರ ಹೇಳಿಸುವಂತಹ ಕ್ರಮನೇ ಇಲ್ಲ. ಭಕ್ತಿ ಮತ್ತು ನಂಬಿಕೆ ಒಂದೇ ಅಲ್ಲಿ. ಭಕ್ತ ತನ್ನ ಕಷ್ಟವನ್ನು ದೈವದ ಮುಂದೆ ನಿವೇದನೆ ಮಾಡ್ಕೋತಾನೆ, ಅದರಿಂದ ನನಗೆ ಪರಿಹಾರ ಸಿಗುತ್ತೆ ಅನ್ನೋ ಒಂದು ನಂಬಿಕೆಯಿಂದ ಆ ಗಂಧ ಪ್ರಸಾದವನ್ನು ತಗೊಂಡು ತನ್ನ ಮನೆಗೆ ಬರ್ತಾನೆ. ನಾವು ಹುಟ್ಟಿದಾಗಿನಿಂದ ಈ ಪರಿಕಲ್ಪನೆಯಲ್ಲೇ ಬಂದಿರೋದ್ರಿಂದ ದೈವಗಳು ಅಂದರೆ ನಮಗೊಂದು ಶಕ್ತಿ ಮತ್ತು ಒಂದು ಭಕ್ತಿ. ಎಲ್ಲರಿಗೂ ದೈವ ದೇವರು ಎಲ್ಲರಿಗೂ ಸಮಾನನೇ. ಭಕ್ತಿ ಮಾಡೋಣ, ಅದರಲ್ಲೇನು ಭೇದ ಭಾವ ಇಲ್ಲ. ಹೋಗೋಣ, ಅದರ ಮೂಲ ಸ್ಥಳಗಳಿಗೆ ಹೋಗೋಣ, ಇಲ್ಲ ನಿಂತಲ್ಲೇ ನೀವು ಪ್ರೇಯರ್ ಮಾಡಿ ನಮ್ಮ ಕಷ್ಟಗಳನ್ನೆಲ್ಲ ಭಗವಂತನ ಹತ್ರ ನಿವೇದನೆ ಮಾಡ್ಕೊಳ್ಳಿ. ನಾವು ಚಿಕ್ಕವರ ಇದ್ದಾಗಲಿಂದ ನಮ್ಮ ಹಿರೀಕರು ಮನೆಯಲ್ಲಿ ಒಂದು ದನ ಕರುಗಳಿಗಾಗಲಿ, ನಾಯಿ ಬೆಕ್ಕುಗಳಾಗಲಿ, ಅಥವಾ ಮನುಷ್ಯರು ಮಕ್ಕಳು ಹಿಂಗೆ ಯಾರಿಗಾದರೂ ಸರಿ ಒಂದು ಹುಷಾರಿಲ್ಲ ಅಥವಾ ಮನೆಯಲ್ಲಿ ಯಾವುದಾದ್ರೂ ಒಂದು ವಸ್ತು ಕಾಣೆ ಆದಾಗ ಅಥವಾ ಕಳ್ಳತನ ಆದಾಗ ಅದು ನಮಗೆ ಸಿಗಲಿ ಅಂತ ಅಂದ್ಕೊಂಡು ನಾವು ಸಂಜೆ ಹೊತ್ತಲ್ಲಿ ಅಂಗಳದಲ್ಲಿರುವಂಥ ತುಳಸಿ ಕಟ್ಟೆಯ ಹತ್ರ ಮೊರದಲ್ಲಿ, ಅಂದರೆ ತಡ್ಪೆ ಅಂತ ಅಂತೀವಿ ನಾವು, ಅದರಲ್ಲಿ ಎಲೆ ಅಡಿಕೆ ಇಟ್ಟು ನಾವು ಅಜ್ಜನಿಗೆ ಕೈ ಮುಗಿತೀವಿ. ನನ್ನ ಅನುಭವವನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ. ಏನಾದರೂ ತಪ್ಪಿದರೆ ಕ್ಷಮಿಸಿ. ಏನೇ ಆದರೂ ನಾವು ದೈವಗಳಾಗಲಿ ದೇವರಾಗಲಿ ನಾವು ಭಕ್ತಿ, ಪ್ರೀತಿ, ಶ್ರದ್ಧೆ, ನ್ಯಾಯ ನಿಷ್ಠೆಯಿಂದ ನಡ್ಕೊಂಡ್ರೆ ಜಯ ಸಿಗುತ್ತೆ. ಅನ್ಯಾಯದ ದಾರಿ ಯಾವುದೂ ಬೇಡ ಅಂತ ಹೇಳ್ತಾ ನನ್ನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿ. Thank you.